ಮೊಟ್ಟ ಮೊದಲನೇದಾಗಿ Hubballi dhwaniಯ ಏನೋ ಒಂದು ಮಾಧ್ಯಮದವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಏಕಂತ ಹೇಳಿದ್ರೆ ಇದು ಸುಮಾರು ಒಂದು ಮೂವತ್ತ್ ಮೂವತ್ತೈದು ವರ್ಷದಿಂದ ಒಂದು ಸಮಸ್ಯೆ ಇದೆ. ಈ ಸಮಸ್ಯೆ ಬಗೆಹರಿಸಲಿಕ್ಕೆ ಅನೇಕ ಕಾರ್ಪೊರೇಟರ್ಗಳಾಗಲಿ ಹಾಗೂ ಶಾಸಕರಾಗಲಿ ಮತ್ತು ಎಂ ಪಿ ಅವರಾಗಲಿ ಮಾತಾಡಿದ್ರು ಕೂಡ ಅದೇನೂ ಮಟ್ಟ ಬಗೆಹರಿದಿಲ್ಲ. ತುಳಜಾಭವಾನಿ ದೇವಸ್ಥಾನದಲ್ಲಿ ಅನೇಕ ಹಿಂದೂಗಳು ಬಂದು ಒಂದು ಸಂಪ್ರದಾಯ ಪ್ರಕಾರ ಬಂದು ಭಕ್ತಿ ಭಾವನೆಯಿಂದ ಹಬ್ಬದಲ್ಲಿ ಬಂದು ಗುಡಿಗೆ ದೇವಸ್ಥಾನ ದೇವರಿಗೆ ಭಕ್ತಿಯಿಂದ ಅರ್ಪಣೆ ಮಾಡ್ತಾರೆ. ಆದರೆ ಇವರು ರಾಜಕಾರಣಿಗಳು ಸ್ವಲ್ಪ ಎಚ್ಚೆತ್ತುಕೊಂಡು ಇವತ್ತು ನಮ್ಮ ಭಾಗದಲ್ಲಿ ಅನೇಕ ಕಾರ್ಪೊರೇಟರ್ಗಳಿದ್ದಾರೆ ಹಾಗೂ ಕಾರ್ಪೊರೇಷನ್ ಮೇಯರ್ಗಳಾಗಲಿ ಮತ್ತು ಕಾರ್ಪೊರೇಷನ್ ಕಮಿಷನರ್ ಸಾಹೇಬರಾಗಲಿ ಮತ್ತು ಪ್ರತಿಷ್ಠೆಯಲ್ಲಿ ನಮ್ಮ ಶಾಸಕರಾದಂಥ ಶ್ರೀ ಪ್ರಸಾದ್ ಅಬ್ಬಯ್ಯ ಅವರು ಕೂಡ ಇದರ ಬಗ್ಗೆ ನಾವು ಕಾಳಜಿ ವಹಿಸಬೇಕು ಹಾಗೂ ಮಹೇಶ್ ತೆಂಗಿನಕಾಯಿ ಅವರು ಕೂಡ ನಾವು ವಿನಂತಿ ಮಾಡ್ಕೊಂತೀವಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಭಾಗದ ನಮ್ಮ ಜನಪ್ರಿಯ ಲೋಕಸಭಾ ಸದಸ್ಯರಾದಂಥ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಕೂಡ ಇಲ್ಲಿ ಎಚ್ಚೆತ್ತುಕೊಂಡು ಈ ಏನೊಂದು ಸಮಸ್ಯೆ ಇದೆ, ಈ ಸಮಸ್ಯೆಗೆ ಬಗೆಹರಿಸಬೇಕಂತೇಳಿ ನಾನು ವಿನಂತಿ ಮಾಡ್ತೇನೆ. ತುಳಜಾಭವಾನಿ ಸರ್ಕಲ್ನಲ್ಲಿ ಅಷ್ಟೇ ಅಲ್ಲ, ಕಮರಿಪೇಟೆಯಲ್ಲಿ ರಾಮದೇವರ ಮಂದಿರದಲ್ಲಿ ಕೂಡ ಈ ಸಮಸ್ಯೆ ಆಗ್ತಾ ಇದೆ. ನೀವು ಎಚ್ಚೆತ್ತುಕೊಂಡು ಈ ದಿನ ಬರುವ ದಿನಗಳಲ್ಲಿ ಆದಷ್ಟು ಬೇಗನೆ ಇದರ ಪರಿಹಾರ ಹುಡುಕಿಸಿಕೊಡ್ಬೇಕಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೀವಿ. ಮತ್ತು ಇದು ಇದರ ಬಗ್ಗೆ ನಾವು ಹೆಚ್ಚಿನ ಮತ್ತು ಮುಂದೆ ನಾವು ಮಳೆಗಾಲ ಮುಗಿದೋಯ್ತು, ಈಗ ಈಗ ಸುಮಾರು ಒಂದು ಏಳೆಂಟು ತಿಂಗಳ ಸಮಯ ಇದೆ. ಈ ಏಳೆಂಟು ತಿಂಗಳಲ್ಲಿ ಆದಷ್ಟು ಬೇಗನೆ ಇವರು ಒಂದು ಎರಡು ಮೂರು ತಿಂಗಳಲ್ಲಿ ಕೆಲಸ ಪ್ರಾರಂಭ ಮಾಡಿದ್ರಪ್ಪ ಅಂತಿದ್ರೆ ಎಷ್ಟೋ ಒಂದು ಪರಿಹಾರ ಆಗ್ತದೆ ಅಂತೇಳಿ ನಮ್ಮ ಆಶಾಭಾವನೆ ಇದೆ. ಅವರು ಮಾಡ್ತಾರೆ ಅಂತೇಳಿ ನಮಗೂ ಕೂಡ ನಮ್ಮ ವಿಶ್ವಾಸ ಇದೆ. ಇಲ್ಲ ಅಂದಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜದವರ ಎಲ್ಲರೂ ಕೂಡಿಕೊಂಡು ಇದರ ಬಗ್ಗೆ ನಾವು ಉಗ್ರ ಹೋರಾಟ ಮಾಡಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ. ಇದು ಇದರ ಬಗ್ಗೆ ನಾವು ಹೆಚ್ಚಿನ ಮತ್ತು ಮುಂದೆ ನಾವು ವಯಸ್ಸು ಯಾವುದೋ ಒಂದು ಉಗ್ರ ಉಗ್ರ ಹೋರಾಟ ವಹಿಸಿಕೊಳ್ಳುವ ಅಲ್ಲಿವರೆಗೆ ನೀವು ಕಾಲಾವಕಾಶ ನೋಡಬೇಡ್ರಿ. ಆದಷ್ಟು ಬೇಗನೆ ಇದನ್ನು ಬೇರೆ ಪರಿಹಾರ ಮಾಡ್ಬೇಕಂತೇಳಿ ನಾನು ಈ Hubballi dhwaniಯವರು ಏನೋ ಒಂದು ಅಭಿಯಾನ ಪ್ರಾರಂಭ ಮಾಡಿದ್ದಾರೆ, ಅದಕ್ಕೆ ನಾವು ಕೂಡ ಬೆಂಬಲ ಕೊಟ್ಟು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ ನೀವು ಇದನ್ನು ಪರಿಹಾರ ಮಾಡ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೊಂತೇವೆ. ನಾನು ವಿಠಲ್ ಅಥವಾ S S K cooperative ಬ್ಯಾಂಕಿನ ಚೇರ್ಮನ್.
ಸರ್, ಇದ್ರ ಬಗ್ಗೆ ಏನಾದರೂ.